Hello everyone, welcome to RK STUDYINFO YouTube channel. So finally KSET 2025ರ ಬಹು ನಿರೀಕ್ಷಿತ ಎಕ್ಸಾಮ್ಗೆ ಯಾರೆಲ್ಲ ಪ್ರಿಪರೇಷನ್ ಮಾಡ್ತಾ ಇದ್ದೀರಾ, ನಿಮಗೆಲ್ಲ ಯೂಸ್ಫುಲ್ ಆಗಲಿ ಅನ್ನುವಂತಹ ಉದ್ದೇಶದಿಂದ MCQ ಸೀರೀಸ್ನ ನಾವೇನು ಆರಂಭ ಮಾಡಿದ್ವಿ ನೋಡಿ. ಇದು ಬರೀ MCQ series ಅಷ್ಟೇ ಆಗಿರೋದಿಲ್ಲ. I hope ಯಾರೆಲ್ಲ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಅಲ್ಲಿರುವಂತಹ MCQsಗಳನ್ನ ಸಾಲ್ವ್ ಮಾಡಿ ನಾವು ಮುಂದಕ್ಕೆ ಹೋಗ್ತಾ ಇಲ್ಲ, ಆ ಎಂಟೈರ್ ಟಾಪಿಕ್ನ ಮೇಲೆ ನಿಮಗೆ ಎಕ್ಸ್ಪ್ಲನೇಷನ್ ಸಹ ಸಿಗ್ತಾ ಇದೆ. ಓಕೆ, ಸೊ ಹಾಗಾಗಿ ಈ ವಿಡಿಯೋವನ್ನ ಬಹಳ ಏನು ಈ ಸಲದ KSET ಎಕ್ಸಾಮ್ನ ಕ್ವಾಲಿಫೈ ಮಾಡಬೇಕು ಅಂತ ಇದ್ದೀರಾ, ಅಥವಾ ನಿಮ್ಮ ಮೊಟ್ಟ ಮೊದಲ ಹಂತದಲ್ಲೇ ಮೊಟ್ಟ ಮೊದಲ ಅಟೆಂಪ್ಟ್ನಲ್ಲೇ ನೀವು ಕ್ವಾಲಿಫೈ ಮಾಡಬೇಕು ಅಂತ ಇದ್ದೀರಾ ಅಂತಂದ್ರೆ, ನಾವು ಇಲ್ಲಿ ಏನು ಡಿಸ್ಕಷನ್ನ ಮಾಡಿಸ್ತಾ ಇರ್ತೇವೆ, ಪ್ರತಿಯೊಂದು ಅಂಶಗಳನ್ನ ನೋಟ್ಸ್ ಮಾಡ್ಕೊಳ್ಳಿ, ಖಂಡಿತವಾಗಿಯೂ ನಿಮಗೆ ಎಕ್ಸಾಮ್ಗೆ ಯೂಸ್ಫುಲ್ ಆಗುತ್ತೆ. So let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು KSET ಹಾಗೂ UGC NTA NET ಪರೀಕ್ಷೆ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಯಾರೆಲ್ಲ KSET 2025ರ ಬಹು ನಿರೀಕ್ಷಿತ ಎಕ್ಸಾಮ್ಗೆ ತಯಾರಿ ಮಾಡ್ತಾ ಇದ್ದೀರಾ, ನಿಮ್ಮ ಅಪ್ಲಿಕೇಶನ್ ಹಾಕುವಂತಹ ಲಿಂಕ್ ಫೈನಲಿ ಓಪನ್ ಆಗಿದೆ, ನೋಡ್ತಾ ಇರ್ಬೋದು. ಅಫಿಷಿಯಲ್ ವೆಬ್ಸೈಟ್ ಇಂದಾನೆ ನಿಮಗೆ ತೋರಿಸ್ತಾ ಇದ್ದೇವೆ KSET 2025ರ ಆನ್ಲೈನ್ ಅಪ್ಲಿಕೇಶನ್ ಲಿಂಕ್ ಅಂತ ಹೇಳಿ. ಸೊ ಇದನ್ನ ನೀವು ಕ್ಲಿಕ್ ಮಾಡಿದ ತಕ್ಷಣನೇ ನಿಮಗೆ ಅಪ್ಲಿಕೇಶನ್ ಹಾಕೋದಿಕ್ಕೆ ಈ 5 ಹಂತಗಳು ಕಾಣಿಸ್ಕೊಳ್ತವೆ. ಸೊ ಹುಷಾರಾಗಿ ಯಾವುದೇ ತಪ್ಪಿಲ್ಲದಂತೆ ನೀಟಾಗಿ ತುಂಬಿಕೊಳ್ಳಿ. ಸೊ ಯಾವುದೇ ಗೊಂದಲಕ್ಕೆ ಎಲ್ಲ ಈಡಾಗ್ಬಿಡಿ, ಎಲ್ಲ ಸರ್ಟಿಫಿಕೇಟ್ಸ್ಗಳನ್ನ ರೆಡಿ ಇಟ್ಕೊಂಡು ನೀವು ಆಮೇಲೆ ಅರ್ಜಿಯನ್ನ ಸಲ್ಲಿಸಿ. ಓಕೆ ಆಸ್ಪಿರೆಂಟ್ಸ್, ಹಾಗೆ ಇವತ್ತು ಸಿಲೆಬಸ್ನು ಸಹ ತಮ್ಮ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ KAದವರು ಅಪ್ಲೋಡ್ ಅನ್ನ ಮಾಡಿದ್ದಾರೆ. Sir, is there any changes? ನೋಡಿ, ನೋ ಚೇಂಜಸ್ ಎಟ್ ಆಲ್, ಯಾವುದೇ ರೀತಿಯಾಗಿರುವಂತಹ ಬದಲಾವಣೆಗಳು ಇಲ್ಲ. ಅಂಟಿಲ್ ಅನ್ಲೆಸ್ UGC NET ಅಲ್ಲಿ ಆಗುವವರೆಗೆ KSET ಅಲ್ಲಿ ಯಾವುದೇ ರೀತಿಯಾಗಿರುವಂತಹ ಸಿಲೆಬಸ್ ಬದಲಾವಣೆಗಳು ಇರೋದಿಲ್ಲ. ಸೊ ಹಾಗಾಗಿ ಈಗ ಆಲ್ರೆಡಿ ನೀವು ತಯಾರಿಯನ್ನು ಆರಂಭಿಸಿದ್ರೆ ಸೊ ಕೀಪ್ ಆನ್ ಗೋಯಿಂಗ್, ಯಾವುದೇ ರೀತಿಯಾಗಿರುವಂತಹ ಸ್ಟಾಪ್ನೆಲ್ಲ ಮಾಡ್ಕೊಳಕ್ ಹೋಗ್ಬಿಡಿ ಅಥವಾ ಕನ್ಫ್ಯೂಷನ್ ಮಾಡ್ಕೊಳಕ್ ಹೋಗ್ಬಿಡಿ. ಸೊ ನೋಡಿ, ನಿಮಗೆ ಟೀಚಿಂಗ್ ಆಪ್ಟಿಟ್ಯೂಡ್ ಜನರಲ್ ಪೇಪರ್ ಏನಿದೆ, ಎಲ್ಲರಿಗೂ ಸಾಮಾನ್ಯ ಪತ್ರಿಕೆ ಅಂತ ನಾವೇನ್ ಕರಿತೇವೆ. ಸೊ ಅಲ್ಲಿ ಬರುವಂತಹ ಟೀಚಿಂಗ್ ಆಪ್ಟಿಟ್ಯೂಡ್ ಅಲ್ಲಿ ಟೀಚಿಂಗ್ ಅಂತಂದ್ರೇನು, ಅದರ basic concepts, level of teaching, characters of teaching, ಹಾಗೆ ಲರ್ನರ್ ಕ್ಯಾರೆಕ್ಟರಿಸ್ಟಿಕ್ಸ್ ಅಂದ್ರೆ ವಿದ್ಯಾರ್ಥಿಯ ಒಂದು ಗುಣಲಕ್ಷಣಗಳು, ಹಾಗೆ ಫ್ಯಾಕ್ಟರ್ಸ್ ಅಫೆಕ್ಟಿಂಗ್ the teaching ಅಂದ್ರೆ ಬೋಧನೆಗೆ ಪ್ರಭಾವ ಬೀರುವಂತಹ ಅಂಶಗಳು, ಹಾಗೆ ಮೆಥಡ್ಸ್ ಆಫ್ ಟೀಚಿಂಗ್ ಇರ್ಬೋದು, ಬಹಳ ಮುಖ್ಯವಾಗಿ ಸ್ವಯಂ ಪ್ರಭಾ ಮೂಕ್ ಅಂತ ನಾವೇನ್ ಕರಿತೇವೆ ಅದಂದ್ರೇನು, ಹಾಗೆ ಶಿಕ್ಷಣದಲ್ಲಿ ICT ಪಾತ್ರ ಮತ್ತು ಇವ್ಯಾಲ್ಯೂಯೇಷನ್ ಅಂದ್ರೆ ಮೌಲ್ಯಮಾಪನ ವ್ಯವಸ್ಥೆ ಯಾವ ತರ ಮಾಡ್ತೇವೆ, ಇವೆಲ್ಲವುದ್ರ ಬಗ್ಗೆ ಆಲ್ರೆಡಿ ವಿಡಿಯೋವನ್ನ ಮಾಡಿರ್ತೇವೆ. ಎಲ್ಲಾ ವಿಡಿಯೋಗಳ ಲಿಂಕ್ ನೋಡಿ, ಟೀಚಿಂಗ್ ಆಪ್ಟಿಟ್ಯೂಡ್ ವಿಡಿಯೋಗಳಾಗಿರ್ಬೋದು, ಈ ಒಂದು ರಿಸರ್ಚ್ ಆಪ್ಟಿಟ್ಯೂಡ್ ವಿಡಿಯೋಸ್ಗಳಾಗಿರ್ಬೋದು, ಹಾಗೆ ಇನ್ಕ್ಲೂಡಿಂಗ್ ಕಮ್ಯುನಿಕೇಶನ್ ನೀಟಾಗಿ ಲೆಸನ್ ಬೈ ಲೆಸನ್ ನಿಮಗೋಸ್ಕರ ಆಲ್ರೆಡಿ ಅಪ್ಲೋಡ್ ಅನ್ನ ಮಾಡಿದ್ದೇವೆ. ಆ ಎಲ್ಲ ವಿಡಿಯೋಸ್ಗಳನ್ನ ನೋಡಬೇಕು ಅಂತಂದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಮೆಂಟ್ ಸೆಕ್ಷನ್ ಅಲ್ಲಿ ಲಿಂಕ್ ಅನ್ನು ಕೊಟ್ಟಿರ್ತೇವೆ, ಟೀಚಿಂಗ್ ಆಪ್ಟಿಟ್ಯೂಡ್ ಆಲ್ ವಿಡಿಯೋಸ್ ಅಂತ ಹೇಳಿ ಅಥವಾ ರಿಸರ್ಚ್ ಆಪ್ಟಿಟ್ಯೂಡ್ ಆಲ್ ವಿಡಿಯೋಸ್ ಅಂತ ಹೇಳಿ, ಇನ್ಕ್ಲೂಡಿಂಗ್ ಕಮ್ಯುನಿಕೇಶನ್ ಆಲ್ ವಿಡಿಯೋಸ್, ಹಾಗೆ ಉಳಿದಂತಹ ಇಂಪಾರ್ಟೆಂಟ್ MCQಗಳ ಡಿಸ್ಕಷನ್ ಎಲ್ಲ ವಿಡಿಯೋಸ್ಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನೀಡಿರ್ತೇವೆ. ಸೊ ಸದ್ಯಕ್ಕೆ ಒನ್ ಬೈ ಒನ್ ನೀವು ನೀಟಾಗಿ ನೋಡ್ಕೊಂಡು ಬನ್ನಿ.
ಸರಿನಾ? ಈ ರಿಸರ್ಚ್ ಟೀಚಿಂಗ್ ಆಪ್ಟಿಟ್ಯೂಡ್ನ ನೋಡ್ಕೊಳ್ಳಿ. ಅಲ್ಲಿ ನಾವೆಲ್ಲ ಏನೇನು ಡಿಸ್ಕಷನ್ ಮಾಡಿರ್ತೇವೆ ಪ್ರತಿಯೊಂದನ್ನ ನೀವು ನೋಟ್ ಮಾಡ್ಕೊಳ್ಳಿ, ನಿಮ್ಮ ಎಕ್ಸಾಮ್ಗೆ ಯೂಸ್ ಆಗುತ್ತೆ. ಜೊತೆಗೆ ರಿಸರ್ಚ್ ಆಪ್ಟಿಟ್ಯೂಡ್ ಇರ್ಬೋದು, ಟೋಟಲಿ 7 ಪಾರ್ಟ್ಸ್ಗಳನ್ನ ಮಾಡಿರ್ತೇವೆ ಆಲ್ರೆಡಿ. ಹಾಗೆ ಕಮ್ಯುನಿಕೇಶನ್ ಇರ್ಬೋದು, ಟೋಟಲ್ ಆಗಿ 4 ವಿಡಿಯೋಸ್ಗಳು ಇರ್ತವೆ. ಸೊ ನೀಟಾಗಿ ನೋಡಿಕೊಂಡು ಎಲ್ಲ ಒಂದು ನೋಟ್ಸ್ ಅನ್ನ ನೀವು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮ್ಮ KSET 2025 ಪರೀಕ್ಷೆಗೆ ಯೂಸ್ಫುಲ್ ಆಗುತ್ತೆ. ಸೊ ಸದ್ಯಕ್ಕೆ ಇವತ್ತಿನ ಒಂದು ಸೆಷನ್ ಅಲ್ಲಿ ನಾವು ವಿಡಿಯೋದ ಆರಂಭದಲ್ಲಿ ಹೇಳಿದ ಹಾಗೆ we are not discussing only MCQs here. Okay, we are discussing the entire concept. Okay, entire concept total ಒಂದು ಏನು ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ಒಂದು ಟಾಪಿಕ್ ಇರುತ್ತೆ, ಅದನ್ನ ಇಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೇವೆ. I hope ಯಾರೆಲ್ಲ ನಮ್ಮ ವಿಡಿಯೋಸ್ಗಳನ್ನ ಕಂಟಿನ್ಯೂ ನೋಡ್ತಾ ಇದ್ದೀರಾ ನಿಮ್ಗೆಲ್ಲ ಗೊತ್ತಿರುತ್ತೆ ಯಾವ ತರ ಡಿಸ್ಕಷನ್ ಎಲ್ಲ ನಡೀತಾ ಇದೆ, ಸರಿನಾ? ಇಲ್ಲೇನೆಲ್ಲ ಡಿಸ್ಕಷನ್ ಮಾಡ್ತಾ ಇರ್ತೇವೆ ಪ್ರತಿಯೊಂದನ್ನ ನೋಟ್ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ಒಂದಿಲ್ಲ ಒಂದು ಪ್ರಶ್ನೆ ಬಂದೇ ಬರುತ್ತೆ, 100% ಬರುತ್ತೆ. Let's begin. So ಇದು MCQ series ನ ನಾವೇನು ಆರಂಭ ಮಾಡಿದ್ವಲ್ವಾ, so this is the 9th part video, 9ನೇ ಭಾಗದ ವಿಡಿಯೋ ಇದಾಗಿರುತ್ತೆ. ಆಲ್ರೆಡಿ 1ರಿಂದ 8ನೇ ಭಾಗದ ವಿಡಿಯೋಗಳು ಕಂಪ್ಲೀಟ್ ಆಗಿದ್ದಾವೆ. ಯಾರು ನೋಡಿಲ್ಲ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ KSET communication MCQ link ಅಂತ ಹೇಳಿ ಒಂದು ಲಿಂಕ್ ಅನ್ನು ಕೊಟ್ಟಿರ್ತೇವೆ. ಕ್ಲಿಕ್ ಮಾಡಿಕೊಂಡು ನೀಟಾಗಿ ಪಾರ್ಟ್ 1 ಇಂದ ಪಾರ್ಟ್ 8ರವರೆಗೆ ನೋಡ್ಕೊಳ್ಳಿ. ಈ ವಿಡಿಯೋ ನೋಡಿ ಆದ್ಮೇಲೆ ಅಲ್ಲಿ ಏನೆಲ್ಲ ಡಿಸ್ಕಷನ್ ಮಾಡಿರ್ತೇವೆ ಪ್ರತಿಯೊಂದನ್ನ ನೋಟ್ ಮಾಡ್ಕೊಳ್ಳಿ. I am sure, okay, ತುಂಬಾ ವರ್ಷದಿಂದ ನಿಮಗೋಸ್ಕರ ಈ ಒಂದು ಟೀಚಿಂಗ್ ಆಪ್ಟಿಟ್ಯೂಡ್ ಇರ್ಬೋದು, KSET ನ ಮೇಲೆ ಪ್ರತಿಯೊಂದರ ಮೇಲೆ ನಿಮಗೋಸ್ಕರ ವಿಡಿಯೋನ ಮಾಡ್ತಾ ಇರ್ತೇವೆ. ಹಾಗೆ ಇದರ ಮೇಲೆ ಒಂದು KSET ನ ಮೇಲೆ ಒಂದು ನಮ್ಮ ಒಂದು ನಿಗಾ ಇರುತ್ತೆ. ಸೊ ಹಾಗಾಗಿ I am sure ಈ ಒಂದಿಲ್ಲ ಒಂದು ಪ್ರಶ್ನೋತ್ತರಗಳು ನಿಮಗೆ ನಾವೆಲ್ಲ ಏನ್ ಡಿಸ್ಕಷನ್ ಮಾಡಿಸ್ತಾ ಇರ್ತೇವೆ, ಇಂಪಾರ್ಟೆಂಟ್ ಕ್ವಶನ್ಸ್ಗಳಿವೆಲ್ಲ, ಅದನ್ನೆಲ್ಲವನ್ನ ನೋಟ್ ಮಾಡ್ಕೊಳ್ಳಿ. So let's begin. ಇವತ್ತಿನ ಮೊಟ್ಟ ಮೊದಲ ಟಾಪಿಕ್ ನ ನೋಡೋದಾದ್ರೆ ನಿಮ್ಮ ಸ್ಕ್ರೀನ್ ಮೇಲೆ, ಓಕೆ ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಕಮ್ಯುನಿಕೇಶನ್ ಎನ್ನುವಂತ ಟಾಪಿಕ್ ಬರುತ್ತೆ ನಿಮಗೆ, ಯೂನಿಟ್ ಬರುತ್ತೆ. ಸರ್, ಈ ಕಮ್ಯುನಿಕೇಶನ್ ಮೇಲೆ ಎಷ್ಟು ಮಾರ್ಕ್ಸ್ ಬರುತ್ತೆ ಸರ್? 10 ಮಾರ್ಕ್ಸ್ ಬರುತ್ತೆ. ಪ್ರತಿಯೊಂದು ಘಟಕದ ಮೇಲೆ 10 10 ಮಾರ್ಕ್ಸ್ ಇರುತ್ತೆ, ಇನ್ಕ್ಲೂಡಿಂಗ್ ಈ ನಿಮ್ಮ ಕಮ್ಯುನಿಕೇಶನ್ ನ ಮೇಲೆ ಸಹ. ಸೊ ಕಮ್ಯುನಿಕೇಶನ್ ಎನ್ನುವಂತಹ ಟಾಪಿಕ್ಗೆ ಕನ್ನಡದಲ್ಲಿ ಏನಂತ ಕರಿತೇವೆ ನಾವು? ಈ ಸಂವಹನ ಅಂತ ಕರಿತೇವೆ. ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗ್ಬೇಕು ಅಂತಂದ್ರೆ ಅಥವಾ ನೀವು ಎಲ್ಲಾದ್ರೂ ಲೆಕ್ಚರರ್ ಆಗ್ಬೇಕು ಅಂತಂದ್ರೆ ನಿಮಗೆ ಕಮ್ಯುನಿಕೇಶನ್ ತುಂಬಾ ಚೆನ್ನಾಗಿ ಬರ್ಬೇಕಾಗತ್ತೆ, ಹೌದಾ? 100% ಸರ್, ಎಸ್. ಸೊ ಅದು ಯಾವ ತರ ಇರಬೇಕು ಅನ್ನೋದನ್ನ ಕಲಿಸೋದೇ ಈ ಮಾಡೆಲ್ಸ್ ಆಫ್ ಕಮ್ಯುನಿಕೇಶನ್, ಸಂವಹನದ ಮಾದರಿಗಳು. ಸರ್ ಹಾಗಾದ್ರೆ ಎಷ್ಟು ಮಾದರಿಗಳಿದಾವೆ? 20 ಮಾದರಿಗಳಿದಾವೆ. ಸರ್ 20ಕ್ಕೆ 20 ಓದ್ಬೇಕಾ? ಹೌದು ಆಸ್ಪಿರೆಂಟ್ಸ್, 20ಕ್ಕೆ 20 ನೀವು ಬಹಳ ಡೆಪ್ತ್ ಆಗಿ ಅಧ್ಯಯನ ಮಾಡಲೇಬೇಕಾಗತ್ತೆ. ಓಕೆ ಆಸ್ಪಿರೆಂಟ್ಸ್, ಸೊ ಈ ಹಿಂದಿನ ವಿಡಿಯೋಗಳಲ್ಲಿ ಏನು 1ರಿಂದ 8ನೇ ವಿಡಿಯೋ ಡಿಸ್ಕಷನ್ ಮಾಡಿದೇವಲ್ವಾ, ಅದರಲ್ಲಿ ಈ ಟ್ರಾನ್ಸ್ಮಿಷನ್ ಅಥವಾ ರೇಖೀಯ ಸಂವಹನ ಮಾದರಿ ಅಂದ್ರೇನು, ಹಾಗೆ ಅರಿಸ್ಟಾಟಲ್ ಅವರ ಮನವೊಲಿಸುವ, ಓಕೆ, ಮನವೊಲಿಸುವ ಸಂವಹನದ ಮಾದರಿ ಅಂತ ಕರಿತೇವೆ, ಮನವೊಲಿಸುವ ಸಂವಹನದ ಮಾದರಿ ಅಂತ ಕರಿತೇವೆ. ಸೊ ಅದನ್ನು ಸಹ ಡಿಸ್ಕಷನ್ ಮಾಡಿದ್ದೇವೆ, ನೋಡ್ಕೊಳ್ಳಿ. ಹಾಗೆ ಲ್ಯಾಸ್ವೆಲ್ ಅವರ ಈ ವರ್ತನೆಯ ಮೇಲೆ ಯಾವ ತರ ಪರಿಣಾಮ ಬೀರುತ್ತೆ ಸಂವಹನ. ಒಬ್ಬ ಮನುಷ್ಯನ ಜೊತೆ ನೀವು ಸಂವಹನ ಮಾಡಿದಿರಾ ಅಂತಂದ್ರೆ ಅವರಲ್ಲಿ ಆಗುವಂತಹ ಬದಲಾವಣೆಗಳ ಬಗ್ಗೆ ಇವರು ಲಾಸ್ವೆಲ್ ಅವರು ಮಾತನಾಡ್ತಾರೆ. ಅದನ್ನು ಸಹ ನಿಮಗೋಸ್ಕರ ಡಿಸ್ಕಷನ್ ಮಾಡಿಸಿದ್ದೇವೆ. ಹಾಗೆ ಬಹಳ ಇಂಪಾರ್ಟೆಂಟ್ ಈ ಸಲದ KSET 2025ರಲ್ಲಿ, ಓಕೆ, I am sure ನೋಡಿ ಶಾನನ್ ವೀವರ್ ಬಗ್ಗೆ 100% ಪ್ರಶ್ನೆ ಬರುತ್ತೆ. ಸೊ ಶಾನನ್ ವೀವರ್ ಅವರ ಮಾದರಿಯನ್ನ ಏನಂತ ಕರಿತೇವೆ? ಈ ಎಲೆಕ್ಟ್ರಾನಿಕ್ ಸಿಸ್ಟಮ್ ಮಾದರಿ ಅಥವಾ ಮ್ಯಾಥಮೆಟಿಕಲ್ ಮಾದರಿ ಅಥವಾ ಇಂಜಿನಿಯರಿಂಗ್ ಮಾದರಿ ಅಂತ ಕರಿತೇವೆ ಅಂತ ಗೊತ್ತಾಯ್ತು. ಯಾಕೆ ಕರಿತೇವೆ ಅಂತಾನೂ ಗೊತ್ತಾಯ್ತು. ಹಾಗೆ ಇವರು ಬಹಳ ಮುಖ್ಯವಾಗಿ ಮೂರು ಕಾನ್ಸೆಪ್ಟ್ಸ್ ಗಳನ್ನ ಪರಿಚಯ ಮಾಡಿದ್ರು ಜಗತ್ತಿಗೆ. ಎಂಟ್ರೋಪಿ ಅಂತಂದ್ರೇನು? ಪುನರೋತ್ಪತ್ತಿ. ಎಂಟ್ರೋಪಿ ಅಂತಂದ್ರೆ ಅಸ್ತವ್ಯಸ್ತತೆ. ಓಕೆ, ಅಸ್ತವ್ಯಸ್ತತೆ ಅಂತ ಕರಿತೇವೆ. ಯಾವುದ್ರಲ್ಲಿ ಅಸ್ತವ್ಯಸ್ತತೆ? ಈ ಸಂದೇಶದ ಏನು ವಹಿವಾಟಿರುತ್ತಲ್ವಾ, ಅದರಲ್ಲಿ ಏನಾದ್ರೂ ಅನ್ಪ್ರೆಡಿಕ್ಟಬಿಲಿಟಿ, ಅಸ್ಪಷ್ಟತೆ ಅಥವಾ ಅಸ್ತವ್ಯಸ್ತತೆ ಕಂಡು ಬಂತು ಅಂತಂದ್ರೆ ನಾವು ಅದನ್ನೇನಂತ ಕರಿತೇವೆ ಇಂಗ್ಲಿಷ್ ಅಲ್ಲಿ? Entropy. Entropy is nothing but it refers to the levels of disorder in the message. ಒಂದು ಸಂದೇಶದಲ್ಲಿ ಇರುವಂತಹ ಅಸ್ತವ್ಯಸ್ತತೆಯ ಪ್ರಮಾಣಕ್ಕೆ ಎಂಟ್ರೋಪಿ ಅಥವಾ ಅಸ್ತವ್ಯಸ್ತತೆ. ಸರ್, ಹಾಗಾದ್ರೆ ಎಂಟ್ರೋಪಿ ಲೋ ಇದ್ರೆ ಕಮ್ಯುನಿಕೇಶನ್ ಚೆನ್ನಾಗಿರುತ್ತಾ? ಎಕ್ಸಾಮ್ ಅಲ್ಲಿ ಪ್ರಶ್ನೆ ಬರುತ್ತೆ, ಹೌದು ಅಂತ ಟಿಕ್ ಮಾಡ್ಬೇಕಾಗತ್ತೆ ನೀವು. ಹಾಗೆ ರೆಡಂಡನ್ಸಿ. ರೆಡಂಡನ್ಸಿ ಅಂದ್ರೆ ಏನ್ ಸರ್? ಪುನರೋತ್ಪತ್ತಿ. ಓಕೆ, ಪುನರುತ್ಪತ್ತಿ. ಪುನರೋತ್ಪತ್ತಿ. ಪುನರೋತ್ಪತ್ತಿ ಅಂತಂದ್ರೆ ಏನು? ಪುನರೋತ್ಪತ್ತಿ ಅಂತಂದ್ರೆ ಫಾರ್ ಎಕ್ಸಾಂಪಲ್ ನೋಡಿ, ಇಂಗ್ಲಿಷ್ ಅಲ್ಲಿ ಅಗೇನ್ ಅಂದ್ರೆ ಏನು? ಮತ್ತೊಮ್ಮೆ ಅಂತ ಹೇಳಿ ಅರ್ಥ. ಸೊ ಇಷ್ಟು ಹೇಳಿದ್ರೆ ಸಾಕು. ನೀವು ಮತ್ತೆ ನೋಡಿ ರಿಪೀಟ್ ಅಗೇನ್, ಅಲ್ಲಿ ರಿಪೀಟ್ ಅನ್ನೋದೇನಾಗುತ್ತೆ? ಎಕ್ಸ್ಟ್ರಾ ಪದ ಆಗೋಗುತ್ತೆ. ಅಥವಾ ನೀವು ರಿಪೀಟ್ ಆದ್ರೂ ಹೇಳಿ, ಅಟ್ಲೀಸ್ಟ್ ಅಗೇನ್ ಅಂತಾದ್ರೂ ಹೇಳಿ, ಸರಿನಾ? ಸೊ ಸಂವಹನದಲ್ಲಿ ಈ ತರಹದ ಪದಗಳನ್ನ ನಾವು ಜಾಸ್ತಿ ಬಳಸೋದ್ರಿಂದ ಏನಾಗುತ್ತೆ? ಸಮಯದ ವ್ಯರ್ಥ ಆಗುತ್ತೆ ಅಂತೇಳಿ ಮಿಸ್ಟರ್ ಯಾರು ಶಾನನ್ ಅಂಡ್ ವೀವರ್ಸ್ ಏನಿದ್ದಾರೆ ಅವರು ತಮ್ಮ ಅಭಿಪ್ರಾಯವನ್ನ ಮಂಡಿಸ್ತಾರೆ. ಮತ್ತು ಚಾನಲ್ ಕೆಪಾಸಿಟಿ. ಚಾನಲ್ ಕೆಪಾಸಿಟಿ ಅಂತಂದ್ರೆ ಏನು? ಈ ಮಾಧ್ಯಮದಲ್ಲಿರುವಂತಹ ಪ್ರಮಾಣ. ಓಕೆ, ಫಾರ್ ಎಕ್ಸಾಂಪಲ್ ನೋಡಿ, ನೀವು ಒಂದು ಸಂದೇಶವನ್ನ, ಮೆಸೇಜ್ ಅನ್ನ ನೀವು ಕಳಿಸ್ಬೇಕು ಅಂತಂದ್ರೆ ಚಾನಲ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಚಾನಲ್ ಅಂತಂದ್ರೆ ಇಲ್ಲಿ ಮಾಧ್ಯಮ ಅಂತ ಕರಿತೇವೆ. ಸೊ ಈ ಮಾಧ್ಯಮದಲ್ಲಿ ನೀವು ಎಷ್ಟು ಪ್ರಮಾಣದಲ್ಲಿ ಇನ್ಪುಟ್ ಕೊಡ್ತಿರಲ್ವಾ, ಅದು ಎಷ್ಟು ತಡ್ಕೊಳ್ಳುತ್ತಲ್ವಾ, ಅದನ್ನೇನಂತ ಕರಿತೇವೆ? ಚಾನಲ್ ಕೆಪಾಸಿಟಿ, ಚಾನಲ್ ಸಾಮರ್ಥ್ಯ ಅಥವಾ ಮಾಧ್ಯಮದ ಸಾಮರ್ಥ್ಯ. The amount of information a channel carries in a given time. ಒಂದು ಕೊಟ್ಟಂತಹ ಸಮಯದಲ್ಲಿ ಏನು ಒಂದು ಮಾಧ್ಯಮದಲ್ಲಿ ಹಿಡಿಸುವಂತಹ ಈ ಏನು ಮಾಹಿತಿಯ ಒಂದು ಪ್ರಮಾಣಕ್ಕೆ ನಾವೇನಂತ ಕರಿತೇವೆ? Channel capacity. So ಇದನ್ನ ಅಂಶಗಳನ್ನ ಇವರು ಕೊಡ್ತಾರೆ. ಈಗ ಬರ್ತಾ ಇದ್ದಾರೆ ತುಂಬಾ ತುಂಬಾ ಹೈಲಿ ಇಂಪಾರ್ಟೆಂಟ್ ಆಗಿರುವಂತಹ ಶಾನನ್ ಅಂಡ್ ವೀವರ್ ತರಾನೇ, ಓಕೆ, ಅವರಷ್ಟೇ ಇಂಪಾರ್ಟೆಂಟ್ ಆಗಿರುವಂತಹ ವ್ಯಕ್ತಿಗಳು ಯಾರು? ಈ ಬೆರ್ಲೋ ಅಂತ ಬರ್ತಾರೆ. ಓಕೆ, ಬ್ಯಾರ್ಲೋ ಯಾರು? ಬ್ಯಾರ್ಲೋ ಅಂತ ಬರ್ತಾರೆ. ಯಾರು ಇವರು ಬ್ಯಾರ್ಲೋ ಅಂತಂದ್ರೆ ನೋಡಿ, Barlow one of the famous ಇವರು ತಜ್ಞರಾಗಿರ್ತಾರೆ, ಕಮ್ಯುನಿಕೇಶನ್ ಮೇಲೆ ಅಧ್ಯಯನ ಮಾಡಿದಂತಹ ತಜ್ಞರು. ಲೈಕ್ ಶಾನನ್ ಅಂಡ್ ವೀವರ್ ಏನಿದ್ರು, ಅದಕ್ಕಿಂತ ಮುಂಚೆ ಲ್ಯಾಸ್ವೆಲ್, ಅವ್ರಕ್ಕಿಂತ ಮುಂಚೆ ಅರಿಸ್ಟಾಟಲ್ ಅವರು ಆದ್ಮೇಲೆ ಈ ಲಿನಿಯರ್ ಮಾದರಿಯನ್ನ ಕೊಟ್ಟಂತಹ Alex Fish, yes Alex Fish, ಸರಿನಾ? ಓಕೆ, ಬಹಳ ತುಂಬಾ ಓಲ್ಡೆಸ್ಟ್ ಯಾವ್ದಾಗಿರುತ್ತೆ? ಅರಿಸ್ಟಾಟಲ್ ಅವ್ರದ್ದು. He is the number 1 communication model ನ ಕೊಟ್ಟಂತಹ ವ್ಯಕ್ತಿ ಇವರು. ಅದಾದ್ಮೇಲೆ ಈ ಒಂದು ಟ್ರಾನ್ಸಾಕ್ಷನಲ್ ಮಾಡೆಲ್ ಅನ್ನ ಕೊಟ್ಟಂತಹ ಅಲೆಕ್ಸ್ ಫಿಶ್. ಅದಾದ್ಮೇಲೆ ನಿಮ್ಮ ಈ ಒಂದು ಲ್ಯಾಸ್ವೆಲ್ ಅವರ ಕಮ್ಯುನಿಕೇಶನ್ ಮಾಡೆಲ್ ಗೊತ್ತಾಗಿದೆ ನಿಮಗೆ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದೀವಿ ಮತ್ತೊಮ್ಮೆ, ವರ್ಷಗಳನ್ನ ನೆನ್ಪಿಟ್ಕೊಳ್ಳಿ ಅಂತ ಹೇಳಿದ್ವಿ ನಿಮಗೆ. ವರ್ಷಗಳನ್ನ ನೆನ್ಪಿಟ್ಕೋಬೇಕಾಗತ್ತೆ. 1948 ಅಲ್ಲಿ ಲ್ಯಾಸ್ವೆಲ್, ಹಾಗೆ ಶಾನನ್ ಅಂಡ್ ವೀವರ್ 1949, ಹಾಗೆ ಮಿಸ್ಟರ್ ಅರಿಸ್ಟಾಟಲ್ ಅವರು ಕ್ರಿಸ್ತಪೂರ್ವ 300 ವರ್ಷಗಳ ಹಿಂದೆ, ಇಲ್ಲಿದೆ ನೋಡಿ ಕ್ರಿಸ್ತಪೂರ್ವ, ಎಸ್ 300 ಬಿಫೋರ್ ಕ್ರೈಸ್ಟ್. ಸೊ ಇವೆಲ್ಲವನ್ನ ನೀವು ನೋಟ್ ಮಾಡ್ಕೊಳ್ಳಿ, ನಿಮ್ಮ ಎಕ್ಸಾಮ್ ಅಲ್ಲಿ ಮ್ಯಾಚ್ the following ಅಲ್ಲಿ ಕೇಳ್ತಾರೆ. ಈಗ ಬರ್ತಾ ಇದ್ರೆ ನಾವು ಆಲ್ರೆಡಿ ಹೇಳಿದ ಹಾಗೆ ಬೆರ್ಲೋ ಅಂತ ಹೇಳಿ, ಬೆರ್ಲೋ 1960ರಲ್ಲಿ ಬರ್ತಾರೆ. ಹಾಗಾದ್ರೆ ಏನ್ ಕೊಡ್ತಾರೆ ಇವರು ಕೊಡುಗೆಗಳನ್ನ, ಏನ್ ಕೊಡ್ತಾರೆ ನಿಮ್ಮ KSET ಮತ್ತು UGC NET ಮತ್ತು ಸಂವಹನಕ್ಕೆ ಏನೆಲ್ಲ ಒಂದು ಕೊಡುಗೆಗಳನ್ನ ಕೊಡ್ತಾರೆ? ಒಂದ್ಸಲ ಜಸ್ಟ್ ನಿಮ್ಮ ಒಂದು 5 ನಿಮಿಷ ಗಮನವನ್ನು ವಹಿಸಿ ಕಂಪ್ಲೀಟ್ ಆಗಿ ನಿಮಗೆ ಅರ್ಥ ಆಗಿ ಹೋಗುತ್ತೆ. ಸೊ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೂ ನಿಮ್ಮ ಎಲ್ಲ ಶಿಕ್ಷಕ ಏನು ಬಳಗ ಇರುತ್ತೆ ಆ ಎಲ್ಲ ಬಳಗಕ್ಕೆ ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೂ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ. ಓಕೆ ಆಸ್ಪಿರೆಂಟ್ಸ್, ನೋಡಿ ಬರ್ಲೋ ಅಂತ ಬರ್ತಾರೆ. ಬರ್ಲೋ ತಮ್ಮ SMCR model ಅನ್ನ ಕೊಡ್ತಾರೆ. ಏನು SMCR? SMCR ಏನಿದು SMCR model ಅಂತಂದ್ರೆ, ಆರಂಭದಲ್ಲಿ ಇವ್ರು ಏನ್ ಮಾಡ್ತಾರೆ, ತಮ್ಮ ಮಾಡೆಲ್ ನ ರೆಡಿ ಮಾಡಿದಾಗ SMCR ಅಂತ ರೆಡಿ ಮಾಡ್ಲಿಲ್ಲ ಅವರು. ಏನಂತ ರೆಡಿ ಮಾಡ್ತಾರೆ? ಸೆಂಡರ್ ಅಂಡ್ ರಿಸೀವರ್ ಮಾಡೆಲ್ ಅಂತ ರೆಡಿ ಮಾಡ್ತಾರೆ. Sender and receiver. Sender ಅಂದ್ರೆ ಕನ್ನಡದ ಅಭ್ಯರ್ಥಿಗಳಿಗೆ ಗೊತ್ತಾಗುತ್ತೆ, ಕಳುಹಿಸುವವ. ರಿಸೀವರ್ ಅಂದ್ರೇನು? ಸ್ವೀಕರಿಸುವವ. ಸೊ ಕಳುಹಿಸುವವ ಸ್ವೀಕರಿಸುವವರ ಮಾದರಿ ಅಂತ ಹೇಳಿ ಮಿಸ್ಟರ್ ಬೆರ್ಲೋ ಅವರು 1960ರಲ್ಲಿ ರೆಡಿ ಮಾಡಿರ್ತಾರೆ. ಅದನ್ನ ಸ್ವಲ್ಪ ಅಪ್ಡೇಟ್ ಮಾಡ್ತಾರೆ. Later it extended to the SMCR. Okay, update ಮಾಡ್ತಾರೆ, ಕಾಲದಿಂದ ಕಾಲಕ್ಕೆ ಅಪ್ಡೇಟ್ ಆಗ್ಬೇಕು ತಾನೆ. 100% sir, yes. So mister Barlow ಅವರು 1960ರಲ್ಲಿ ಅಪ್ಡೇಟ್ ಅನ್ನ ಮಾಡ್ತಾರೆ. ಅದಕ್ಕೆ SMCR ಅಂತ ಹೆಸರಿಡ್ತಾರೆ. SMCR ಏನಿದೆ? SMCR ಅಂದ್ರೆ source message channel receiver. Source message channel receiver. ಈ ಒಂದು ಸೋರ್ಸ್ ಸಂಪನ್ಮೂಲ ಅಥವಾ ಕಳುಹಿಸುವವ, ಮೆಸೇಜ್ ಅಂದ್ರೆ ಸಂದೇಶ, ಚಾನಲ್ ಅಂದ್ರೆ ಮಾಧ್ಯಮ, ರಿಸೀವರ್ ಅಂದ್ರೆ ಸ್ವೀಕರಿಸುವವ. ಈ ತರ SMCR ಅಂತ ಹೇಳಿ ಒಂದು ಮಾದರಿಯನ್ನ ಪರಿಚಯ ಮಾಡ್ತಾರೆ.
ಸರ್ ಹಾಗಾದ್ರೆ ಇದು ಲಿನಿಯರ್ ಅಥವಾ ರೇಖೀಯ ಮಾದರಿನ ಸರ್ ಇದು? ಹೌದು. ಓಕೆ, ಬರ್ಲೋ ಅವರ SMCR ಮಾದರಿ ಒಂದು ಲಿನಿಯರ್ ಮಾದರಿ. ಯಾಕಂತ ಹೇಳಿ ನೋಡೋದಾದ್ರೆ ಇದರಲ್ಲಿ ಯಾವುದೇ ರೀತಿ ಫೀಡ್ಬ್ಯಾಕಿಗೆ ಅವಕಾಶ ಇಲ್ಲ ಅಥವಾ ನಾಯ್ಸ್ ನ ಬಗ್ಗೆ ಮೆನ್ಷನ್ ಮಾಡಿಲ್ಲ. ನಾಯ್ಸ್ ಅಂತೂ ಶಾನನ್ ಅಂಡ್ ವೀವರ್ ಮೆನ್ಷನ್ ಮಾಡಿದ್ರು. ಓಕೆ, ಇವರು ನಾಯ್ಸ್ನು ಮೆನ್ಷನ್ ಮಾಡಲಿಲ್ಲ, ಶಬ್ದವನ್ನು ಮೆನ್ಷನ್ ಮಾಡಲಿಲ್ಲ ತಮ್ಮ ಒಂದು ಕಮ್ಯುನಿಕೇಶನ್ ಮಾದರಿಯಲ್ಲಿ. ಜೊತೆಗೆ ಫೀಡ್ಬ್ಯಾಕ್ನು ಸಹ ಮೆನ್ಷನ್ ಮಾಡಿಲ್ಲ. ಸೊ ಆ ಒಂದು ಉದ್ದೇಶದಿಂದ ಇವರ ಮಾದರಿಯನ್ನ ಲಿನಿಯರ್. ಲಿನಿಯರ್ ಅಂದ್ರೆ ಏನು? ಲಿನಿಯರ್ ಅಂತಂದ್ರೆ ಕನ್ನಡದಲ್ಲಿ ರೇಖೀಯ ಮಾದರಿ. ಸರ್ ಇದ್ರ ಬಗ್ಗೆ ಆಲ್ರೆಡಿ ಡಿಸ್ಕಷನ್ ಮಾಡಿದ್ದೀರಾ ಸರ್? ಹೌದು. I think video number 5ರಲ್ಲಿ 6ರಲ್ಲಿ check ಮಾಡಿ ಹೇಳಿದೆ ನೋಡಿ. ರೇಖೀಯ ಮಾದರಿ ಅಂದ್ರೇನು, ಕಂಟೈನರ್ ಮಾದರಿ ಅಂದ್ರೇನು, ಪೈಪ್ಲೈನ್ ಮಾದರಿ ಅಂತಾನೂ ಕರೀತಾರೆ ಇದಕ್ಕೆಲ್ಲ. ಬಟ್ ಎನಿಹೌ ಬರ್ಲೋ ಅವರ SMCR ಮಾದರಿಯನ್ನ ಏನಂತ ಕರಿತೇವೆ? ಲಿನಿಯರ್ ಮಾಡೆಲ್ ಅಂತಾನೂ ಕರಿಬಹುದು. ಯಾಕಂದ್ರೆ ಅಲ್ಲಿ ಯಾವುದೇ ರೀತಿ ಪ್ರತಿಕ್ರಿಯೆಗೆ ಮತ್ತು ಶಬ್ದಕ್ಕೆ ಅಲ್ಲಿ ಅವಕಾಶ ಇಲ್ಲ. ಓಕೆ ಸರ್, ಒಂದ್ ವೇಳೆ ಫೀಡ್ಬ್ಯಾಕ್ ಅಲ್ಲಿ ಬಂತು ಅಂತಂದ್ರೆ ಇವರ ಮಾದರಿಯಲ್ಲಿ ಅದನ್ನೇನಂತ ಕರಿತೇವೆ? ಅದನ್ನೇನಂತ ಕರಿತೇವೆ? ನೆಕ್ಸ್ಟ್ ಮಾದರಿ ಅಂತ ಕರಿತೇವೆ, ಇಂಟರಾಕ್ಟಿವ್ ಮಾದರಿ ಅಂತ ಕರಿತೇವೆ. ಸರಿನಾ? ಮುಂದೆ ಮಾದರಿಗಳು ಬರ್ತವೆ, ಅದರಲ್ಲಿ ತಿಳಿಸ್ತೇವೆ. ಯಾಕಂತ ಹೇಳಿ ನೋಡೋದಾದ್ರೆ ಟೂ ವೇ ಪ್ರೋಸೆಸ್, ಇಂಟರಾಕ್ಟಿವ್ ಮಾದರಿಯಲ್ಲಿ ಏನಾಗಿರುತ್ತೆ? ಟೂ ವೇ ಪ್ರೋಸೆಸ್ ಆಗಿರುತ್ತೆ, ಫೀಡ್ಬ್ಯಾಕಿಗೆ ಅವಕಾಶ ಇರುತ್ತೆ. ಅದನ್ನ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳೋಣ. ಸದ್ಯಕ್ಕೆ ಇದನ್ನ ಅರ್ಥ ಮಾಡ್ಕೊಳ್ಳಿ. ಜಸ್ಟ್ ನಿಮ್ಮ 3 ನಿಮಿಷವನ್ನ ಕೊಡಿ. ಯಾಕಂತ ಹೇಳಿ ನೋಡೋದಾದ್ರೆ ಇಡೀ ಕಾನ್ಸೆಪ್ಟ್ ಅರ್ಥ ಆಗಿ ಹೋಗುತ್ತೆ ನಿಮ್ಮ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ. ಓಕೆ, ಸೊ ಹಾಗಾದ್ರೆ SMCR ಅಂತಂದ್ರೆ ಏನು? ಸೋರ್ಸ್, ಮೆಸೇಜ್, ಚಾನಲ್ ಮತ್ತು ರಿಸೀವರ್. ಕನ್ನಡದ ವಿದ್ಯಾರ್ಥಿಗಳಿಗೆ ಗೊತ್ತಾಗಿದೆ ಅಂತ ಹೇಳಿ ಭಾವಿಸ್ತೇವೆ. ಹಾಗಾದ್ರೆ ಇವರ ಕಮ್ಯುನಿಕೇಶನ್ ಮಾದರಿ ಏನಿದೆ ಅಲ್ವಾ, ಇವರ ಕಮ್ಯುನಿಕೇಶನ್ ಮಾದರಿ ಈ SMCR ಮೇಲೆನೆ ಡಿಪೆಂಡ್ ಆಗಿದೆ. SMCR ಮೇಲೆನೆ ಡಿಪೆಂಡ್ ಆಗಿದೆ. ಹಾಗಾದ್ರೆ SMCR ಅಂತಂದ್ರೆ ಏನು ನೋಡಿ, ಎಷ್ಟು ಆಯ್ತಾ ನೀಟಾಗಿ ನಿಮ್ಗೆ ಅರ್ಥ ಆಗಿ ಹೋಗುತ್ತೆ. ಇವ್ರೇನ್ ಹೇಳ್ತಾರೆ ನೋಡಿ, ಕಮ್ಯುನಿಕೇಶನ್ ಅಥವಾ ಸಂವಹನ ಎನ್ನುವುದು ಅದರ ಯಶಸ್ಸು ಯಾವುದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ಯಾವ್ದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ಹೇಳಿ ನೋಡೋದಾದ್ರೆ ಕಳುಹಿಸುವವನ ಕೌಶಲ್ಯ, skill of the sender, skills of the sender. ಹೌದು ತಾನೆ? 100% ಸರ್. ಓಕೆ, ಅವರು ಯಾವ ತರ ಮಾತನಾಡ್ತಾರೆ, ಯಾವ ತರ ಬರೀತಾರೆ, ಯಾವ ತರ ನೀವು ಕೇಳ್ತಾರ ಸರ್. ಹಾಗಾದ್ರೆ ಇವರು ಓಕೆ, ಈ ಸೆಂಡ್ ಮಾಡುವಂತ ಮನುಷ್ಯ, ರಿಸೀವ್ ಮಾಡುವಂತ ಮನುಷ್ಯ ಇಬ್ಬರಿಗೂ ಹೇಳ್ತಾ ಇದಾರ ಸರ್ ಇವೆಲ್ಲ? 100% ಇವೆಲ್ಲ ಇಬ್ಬರಿಗೂ ಅಪ್ಲೈ ಆಗುತ್ತೆ. ಏನೆಲ್ಲ ಅಪ್ಲೈ ಆಗುತ್ತೆ? ಕಳುಹಿಸುವವನ ಅಥವಾ ಸ್ವೀಕರಿಸುವವನ ಕೌಶಲ್ಯತೆ, ಕೌಶಲ್ಯತೆ ಕಮ್ಯುನಿಕೇಶನ್ ಅಲ್ಲಿ ಇವೆಲ್ಲ ಮ್ಯಾಟರ್ ಆಗುತ್ತೆ ಅಂತ ಮಿಸ್ಟರ್ ಬರ್ಲೋ ಹೇಳ್ತಾ ಇದ್ದಾರೆ. ಓಕೆ, ಅದೇ ರೀತಿ ಆಟಿಟ್ಯೂಡ್. ಆಟಿಟ್ಯೂಡ್ ಅಂತಂದ್ರೆ ಇಲ್ಲೇನು? ಮನೋಭಾವ. ಓಕೆ, ಮನೋಭಾವನೆ ಅಥವಾ ಮನೋಭಾವನೆ ಅಂತ ನಾವೇನ್ ಕನ್ನಡದಲ್ಲಿ ಕರಿತೇವಲ್ವಾ, ಎಸ್, ಆ ಕ್ಷಣದ ಪರಿಸ್ಥಿತಿ.
ಹಾಗೆ ನಾಲೆಜ್ ಅಂದ್ರೇನು ಗೊತ್ತಿದೆ ನಿಮಗೆ? ನಾಲೆಜ್ ಅಂದ್ರೆ ಜ್ಞಾನ. ಓಕೆ, ಕಮ್ಯುನಿಕೇಶನ್ ನೀವು ಮಾಡ್ತಾ ಇದ್ದೀರಾ ವ್ಯಕ್ತಿಗೆ ಅಂತಂದ್ರೆ ಅದ್ರ ಬಗ್ಗೆ ಜ್ಞಾನ ಇರಬೇಕು ತಾನೆ. ಎಕ್ಸಾಂಪಲ್, ನೀವು IPL ಬಗ್ಗೆ ಮಾತನಾಡ್ತಾ ಇರ್ತೀರಿ ನಿಮ್ಮ ಸ್ನೇಹಿತನ ಹತ್ರ, RCB ನೋಡಿ ಎಷ್ಟು ಚೆನ್ನಾಗಿ ಮ್ಯಾಚ್ ವಿನ್ ಆಯ್ತು, ಟ್ರೋಫಿ ಗೆಲ್ತು ಅಂತೇಳಿ. ಆ ಅಪೋಸಿಟ್ ಇರುವಂತ ವ್ಯಕ್ತಿಗೆ IPL ಬಗ್ಗೆ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಮಾತ್ರ ಕಮ್ಯುನಿಕೇಶನ್ ಅಲ್ಲಿ ಏನಾಗುತ್ತೆ, ಸಕ್ಸಸ್ ಆಗುತ್ತೆ ಅಂತ ಮಿಸ್ಟರ್ ಬ್ಯಾರ್ಲೋ ಅವರು ಹೇಳ್ತಾ ಇದ್ದಾರೆ. ಸೊ ನಾಲೆಜ್ ಅದನ್ನು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಕಮ್ಯುನಿಕೇಶನ್ ಅಲ್ಲಿ. ಹಾಗೆ ಸೋಷಿಯಲ್ ಸಿಸ್ಟಮ್. ಸೋಷಿಯಲ್ ಸಿಸ್ಟಮ್ ಅಂದ್ರೆ ಏನ್ ಸರ್? ಫ್ಯಾಮಿಲಿ ಇರ್ಬೋದು, ರಿಲಿಜನ್ ಇರ್ಬೋದು, ಎಜುಕೇಶನ್ ಇರ್ಬೋದು, ಇವನು ಮ್ಯಾಟರ್ ಆಗುತ್ತೆ ಅಂತ ಯಾರು ಹೇಳ್ತಾರೆ? ಬ್ಯಾರ್ಲೋ ಅವರು ಹೇಳ್ತಾರೆ. ಹಾಗೆ ಕಲ್ಚರ್. ಕಲ್ಚರ್ ಅಂದ್ರೇನು? ಈ ಸಂಸ್ಕೃತಿ. Okay, including cross cultural understanding. For example, okay, ನಾವು ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದ್ದೇವೆ ನಮ್ಮ ಪ್ರೀತಿಯ ಕರ್ನಾಟಕದಲ್ಲಿ. ಸೊ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ನೋಡಿ, ಬೆಂಗಳೂರು ಆಗಿರ್ಬೋದು ಅಥವಾ ಮೈಸೂರು ಆಗಿರ್ಬೋದು, ಏನು ಕಂಪ್ನಿಗಳಿದಾವೆ, ಅಲ್ಲಿ ಕೆಲಸ ಮಾಡೋದಕ್ಕೆ ಬೇರೆ ರಾಜ್ಯದಿಂದ ಏನು, ಅಥವಾ ನಿಮ್ಮ ನಿಮ್ಮ ಊರಿನ ಬ್ಯಾಂಕ್ಗಳಲ್ಲಿ ನೋಡಿ, ಬೇರೆ ರಾಜ್ಯದಿಂದ ಏನ್ ಬಂದಿರ್ತಾರೆ, ಎಂಪ್ಲಾಯೀಸ್ಗಳು ಬಂದಿರ್ತಾರೆ. ಅಥವಾ ಯಾವ್ದಾದ್ರು ಕೇಂದ್ರ ಸರ್ಕಾರದ ಆಫೀಸಲ್ಲಿ ನೋಡಿ, ಬೇರೆ ರಾಜ್ಯದ ಜನರಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವರ ಕಲ್ಚರ್ ಅಂದ್ರೆ ಸಂಸ್ಕೃತಿನೂ ಮ್ಯಾಟರ್ ಆಗುತ್ತೆ ಅಂತ ಮಿಸ್ಟರ್ ಬ್ಯಾರ್ಲೋ ಅವರು ತಮ್ಮ ಕಮ್ಯುನಿಕೇಶನ್ ಮಾದರಿಯಲ್ಲಿ ಹೇಳ್ತಾರೆ. ಸೊ ಇದು ಮೆಸೇಜ್ ಅನ್ನ ರಚಿಸುವಂತ ವ್ಯಕ್ತಿ ಹಾಗೆ ಮೆಸೇಜ್ ಅನ್ನ ರಿಸೀವ್ ಮಾಡುವಂತ ವ್ಯಕ್ತಿ, ಈ ಇಬ್ಬರಿಗೂ ಅನ್ವಯ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಯಾವುದು? ಸೆಂಡರ್ ಸ್ಕಿಲ್, ಕಳುಹಿಸುವವನ ಕೌಶಲ್ಯ, ಮನೋಭಾವನೆ, ಆಟಿಟ್ಯೂಡ್, ನಾಲೆಜ್ ಅಂದ್ರೆ ಜ್ಞಾನ, ಸೋಷಿಯಲ್ ಸಿಸ್ಟಮ್, ಫ್ಯಾಮಿಲಿಯಲ್ಲಿ ಮಾತನಾಡ್ತಾ ಇದ್ದೀರಾ ಅಥವಾ ಚರ್ಚ್ ಅಥವಾ ನಿಮ್ಮ ಒಂದು ಟೆಂಪಲ್, ಮಸ್ಜಿದ್ ಅಂತ ನಾವೇನ್ ಹೇಳ್ತೀವಿ, ಮಾಸ್ಕ್ಯೂ, ಅಥವಾ ಯಾವ್ದಾದ್ರು ಒಂದು ಹೋಲಿ ಪ್ಲೇಸಸ್ಗಳಲ್ಲಿ ಮಾತನಾಡ್ತಾ ಇದ್ದೀರಾ. ಜೊತೆಗೆ ಎಜುಕೇಶನ್, ಕಾಲೇಜು ವ್ಯವಸ್ಥೆಯಲ್ಲಿ ಮಾತನಾಡ್ತಾ ಇರ್ತೀರಾ, ಸ್ಕೂಲಲ್ಲಿ ಮಾತನಾಡ್ತಾ ಇರ್ತೀರಾ, ಪ್ರತಿಯೊಂದು ಮ್ಯಾಟರ್ ಆಗುತ್ತೆ. ಹಾಗೆ ಕಲ್ಚರ್, ಕಲ್ಚರ್ ಅಂತಂದ್ರೆ ಏನಿಲ್ಲಿ ಸಂಸ್ಕೃತಿ, ಇವೆಲ್ಲವೂ ಮ್ಯಾಟರ್ ಆಗುತ್ತೆ. ಒಂದು ಕಮ್ಯುನಿಕೇಶನ್ 100% ಸಕ್ಸಸ್ಫುಲ್ ಆಗಿ ನೀವು ಮಾಡಬೇಕು ಅಂತಂದ್ರೆ these are the necessary ಅಂತ ಹೇಳ್ತಾರೆ. ಯಾರಿಗೆ? ಸೆಂಡರಿಗೂ ಇರಬೇಕು, ರಿಸೀವರಿಗೂ ಇರಬೇಕು. ಹಾಗೆ ಗೊತ್ತಾಯ್ತು ನಿಮಗೆ SMCR ಅಲ್ಲಿ we now discussed about the sender and receiver. Sir, what about the message sir? How should the message in the Barlow's model? ನೋಡಿ, ಮೆಸೇಜ್ ಯಾವ ತರ ಇರಬೇಕು ಇವ್ರ ಪ್ರಕಾರ. ಓಕೆ, ಅದರಲ್ಲಿ ಕಂಟೆಂಟ್ ಇರಬೇಕಾಗತ್ತೆ. ಕಂಟೆಂಟ್ ಅಂದ್ರೆ ಏನ್ ಸರ್? ಕಂಟೆಂಟ್ ಅಂತಂದ್ರೇನು? ಆಕ್ಚುಯಲ್ ಮೆಸೇಜ್, ನಿಜವಾದ ಮಾಹಿತಿ ಇರಬೇಕಾಗತ್ತೆ, ನಿಜವಾದ ಮಾಹಿತಿ. ಓಕೆ, ಫಾರ್ ಎಕ್ಸಾಂಪಲ್, ನೀವು ಎಲ್ಲಾದ್ರೂ ಸೆಮಿನಾರ್ನ ಕೊಡ್ತಾ ಇರ್ತೀರಾ, ನಿಮ್ಮ ಸೆಮಿನಾರ್ 10ರಲ್ಲಿ 11 ಆಗಬಾರ್ದು. 10ರಲ್ಲಿ 11 ಅಂದ್ರೆ ಲೈಕ್ ಕಾಮನ್ ತರ, ನಿಮ್ದು ಸ್ವಲ್ಪ ಸಪ್ರೇಟ್ ಆಗಿ ಬಹಳ ಸ್ಟ್ಯಾಂಡರ್ಡ್ ಆಗಿರ್ಬೇಕು ಅಂತಂದ್ರೆ ಅದ್ರಲ್ಲಿ ಏನಿರಬೇಕು? ಬಹಳ ಇಂಪಾರ್ಟೆಂಟ್ ಆಗಿ ಕಂಟೆಂಟ್ ಇರಬೇಕಾಗತ್ತೆ. ಎಸ್, ಕಂಟೆಂಟ್ ಅಂದ್ರೆ ನಿಜವಾದ ಮಾಹಿತಿ.
ಓಕೆ, ಹಾಗೆ ಎಲಿಮೆಂಟ್. ಎಲಿಮೆಂಟ್ ಅಂತಂದ್ರೇನು? ಈ ಮೂಲಭೂತ ಅಂಶಗಳು, ಜೆಸ್ಚರ್ಸ್, ಫೇಶಿಯಲ್ ಎಕ್ಸ್ಪ್ರೆಷನ್ ಎಕ್ಸೆಟ್ರಾ. ಇದರಲ್ಲಿ ಯಾವ್ಯಾವ ಬರ್ತವೆ ಎಲಿಮೆಂಟ್ ಅಲ್ಲಿ? ನಿಮ್ಮ ಸಂಜ್ಞೆಗಳು. ಮಾತನಾಡ್ತಾ ಇರುವಾಗ ಸ್ಟ್ರೇಟ್ ಆಗಿ ನಿಂತ್ಕೊಂಡು ಮಾತಾಡೋಕ್ಕಿಂತ ನಿಮ್ಮ ಹಾವಭಾವಗಳ ಮೂಲಕ ನಿಮ್ಮ ಕಣ್ಣಿನ ಎಕ್ಸ್ಪ್ರೆಷನ್ ಇರ್ಬೋದು, ಕೈಯಿನ ಎಕ್ಸ್ಪ್ರೆಷನ್ ಇರ್ಬೋದು, ಪ್ರತಿಯೊಂದನ್ನ ಮಕ್ಕಳು, ವಿದ್ಯಾರ್ಥಿಗಳು ಗಮನ ವಹಿಸ್ತಾ ಇರ್ತಾರೆ. ಅದು ಸಹ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತಾರೆ ಇವರು. ಹಾಗೆ ಟ್ರೀಟ್ಮೆಂಟ್. ಟ್ರೀಟ್ಮೆಂಟ್ ಅಂತಂದ್ರೆ ಈ ಒಂದು ಪ್ರಸ್ತುತಪಡಿಸುವಂತಹ ಶೈಲಿ. ಬರ್ಕೊಳ್ಳಿ ಬೇಕಿದ್ರೆ ಕನ್ನಡದ ವಿದ್ಯಾರ್ಥಿಗಳು. Treatment is how we present before the audience or the receiver. Treatment ಅಂತಂದ್ರೆ ಸ್ಟೈಲ್ ಬರುತ್ತೆ, ಟೋನ್ ಬರುತ್ತೆ. ಸ್ಟೈಲ್ ಅಂದ್ರೆ ಶೈಲಿ ಮತ್ತು ಟೋನ್. ಟೋನ್ ಅಂತಂದ್ರೇನು? ಈ ಒಂದು ಯಾವ ನೀವು ನಿಮ್ಮ ಏರಿಳಿತ ಅಂತ ಹೇಳ್ತೀವಲ್ವಾ, ಧ್ವನಿಯ ಏರಿಳಿತ, ಎಸ್, ಅದನ್ನ ಟೋನ್ ಅಂತ ಕರಿತೇವೆ. ಇವೆಲ್ಲ ಮ್ಯಾಟರ್ ಆಗುತ್ತೆ ಅಂತ ಮಿಸ್ಟರ್ ಬ್ಯಾರ್ಲೋ ಅವರು ಹೇಳ್ತಾರೆ ಮೆಸೇಜ್ ಅಲ್ಲಿ. ಜೊತೆಗೆ ಸ್ಟ್ರಕ್ಚರ್. ಸ್ಟ್ರಕ್ಚರ್ ಅಂದ್ರೇನು? ರಚನೆ. ರಚನೆ. ಓಕೆ, ಫಾರ್ ಎಕ್ಸಾಂಪಲ್, ಸರಿನಾ? ಈಗ ಅರೇಂಜ್ಮೆಂಟ್ ಆಫ್ the message. ನೀವೇನಾದ್ರೂ ಹೇಳ್ತಾ ಇದ್ದೀರಾ ಅಂತಂದ್ರೆ ಅದನ್ನ ನೀಟಾಗಿ ನೀಟಾಗಿ ಹೇಳ್ಬೇಕು ತಾನೆ. ಸಬ್ಜೆಕ್ಟು, ಮೆಸೇಜು, ಆಬ್ಜೆಕ್ಟ್ ಪ್ರತಿಯೊಂದು ಇರ್ಬೇಕು ಅದರಲ್ಲಿ. ಹಿಂದೆ ಮುಂದೆ ಮಾಡಿ ಹೇಳ್ಬಿಟ್ರೆ ಏನಾಗುತ್ತೆ? ಅಲ್ಲಿ ಅಪಾರ್ಥ ಆಗುತ್ತೆ ತಾನೆ, 100%. ಸೊ ಮೆಸೇಜ್ ಅಲ್ಲಿ ಕಂಟೆಂಟ್, ಎಲಿಮೆಂಟ್, ಟ್ರೀಟ್ಮೆಂಟ್, ಸ್ಟ್ರಕ್ಚರ್ ಇವೆಲ್ಲ ಇರಬೇಕು ಅಂತ ಮಿಸ್ಟರ್ ಯಾರು ಹೇಳ್ತಾರೆ? ಬ್ಯಾರ್ಲೋ ಅವರು ಹೇಳ್ತಾರೆ. ಯಾವಾಗ? 1960ರಲ್ಲಿ, 1960ಯಲ್ಲಿ. ಓಕೆ ಆಸ್ಪಿರೆಂಟ್ಸ್, ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಕೋಡ್ SMCR ಅಲ್ಲಿ. ಓಕೆ, SMCR ಅಲ್ಲಿ, ಓಕೆ, ಮೆಸೇಜ್ ಅಲ್ಲಿ ಕೋಡ್ನು ಸಹ ಇರಬೇಕು ಅಂತ ಹೇಳ್ತಾರೆ ನೋಡಿ. ಮೆಸೇಜ್ ಅಲ್ಲಿ ಎಸ್ ಡಿಸ್ಕಸ್ ಮಾಡಿದ್ದೇವೆ, ರಿಸೀವರ್ ಡಿಸ್ಕಸ್ ಮಾಡಿದ್ದೇವೆ. ಈಗ ಮೆಸೇಜ್ ನಿಮಗೋಸ್ಕರ ಏನ್ ಡಿಸ್ಕಷನ್ ಮಾಡಿಸ್ತಾ ಇದ್ದೇವೆ, ಇದರಲ್ಲಿ ಕೋಡ್ ಸಹ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕೋಡ್, ಓಕೆ, ಮೆಸೇಜ್ ಅಲ್ಲಿ ನೋಡಿದ್ರಿ ನೀವು, ಎಲಿಮೆಂಟ್ ತುಂಬಾ ಇಂಪಾರ್ಟೆಂಟ್, ಕಂಟೆಂಟ್ ತುಂಬಾ ಇಂಪಾರ್ಟೆಂಟ್, ಟ್ರೀಟ್ಮೆಂಟ್ ತುಂಬಾ ಇಂಪಾರ್ಟೆಂಟ್, ಸ್ಟ್ರಕ್ಚರ್ ತುಂಬಾ ಇಂಪಾರ್ಟೆಂಟ್. ಅದ್ರ ಜೊತೆ ಕೋಡ್. ಕೋಡ್ ಅಂತಂದ್ರೆ ಏನು ಕನ್ನಡದಲ್ಲಿ? ಈ ಸಂಜ್ಞೆಗಳು ಅಂತ ಕರಿತೇವೆ. ಓಕೆ, ಸನ್ನೆಗಳು. ಸನ್ನೆಗಳು ಅಂತಂದ್ರೆ ಯಾವ್ಯಾವ ಸರ್ ಇಲ್ಲಿ? ಸಂಕೇತಗಳು. ಸಿಂಬಾಲ್ ಅಂತಂದ್ರೇನು? ಸಂಕೇತಗಳು. ಹಾಗೆ ಲ್ಯಾಂಗ್ವೇಜ್, ಯಾವ ಭಾಷೆಯನ್ನ ನೀವು ಬಳಸ್ತಾ ಇದ್ದೀರಾ ಅದು. ಜೊತೆಗೆ ಮೌಖಿಕ ಆಗಿರ್ಬೋದು, ಅಮೌಖಿಕ ಆಗಿರ್ಬೋದು, ವೆರ್ಬಲ್ ಮತ್ತೆ ನಾನ್ ವೆರ್ಬಲ್ ಅಂತ ಹೇಳ್ತಾರೆ. ಯಾರು? SE ಬೆರ್ಲೋ ಅವರು. ಓಕೆ, ಜೊತೆಗೆ channel include 5 sense organs. SMCR ಅಲ್ಲಿ ಇನ್ನೊಂದು ಸಿ ಅಂತ ಏನ್ ಬರುತ್ತಲ್ವಾ, ಅದರ ಹೆಸರೇನಾಗುತ್ತೆ? ಚಾನಲ್ ಅಂತ ಹೇಳಿ ಕರೀತಾರೆ ಇವರು. ಸೊ ಅದರಲ್ಲಿ 5 ಸೆನ್ಸ್ ಆರ್ಗನ್ಸ್ಗಳು ಬರ್ತವೆ. 5 ಜ್ಞಾನೇಂದ್ರಿಯಗಳ ಬಗ್ಗೆ ಇವರು ಮಾತನಾಡ್ತಾರೆ. ಹಿಯರಿಂಗ್, ಸೈಟ್, ಸ್ಮೆಲ್, ಟಚ್ ಮತ್ತು ಈ ಒಂದು ಟೇಸ್ಟ್. ಏನು ಕೇಳಿಸ್ಕೊಳ್ಳುವುದಾಗಿರ್ಬೋದು, ಕೇಳಿಸ್ಕೊಳ್ಳೋದನ್ನೋದಕ್ಕಿಂತ ಆಲಿಸಿಕೊಳ್ಳುವುದು. ನೋಡೋಣ, ಸಾಧ್ಯ ಆಯ್ತು ಅಂತಂದ್ರೆ active skill, active listening, critical listening ಅಂತ ಬರುತ್ತೆ. Critical listening, active listening exam ಅಲ್ಲಿ ಪಕ್ಕ ಒಂದಿಲ್ಲ ಒಂದು ಪ್ರಶ್ನೆ ಬರುತ್ತೆ ನೋಡಿ ಇದ್ರ ಮೇಲೆ. ಅಲ್ಲಿ ನಿಮಗೆ ಹಿಯರಿಂಗ್ ಅಂದ್ರೇನು, ಲಿಸ್ನಿಂಗ್ ಅಂದ್ರೇನು ಕರೆಕ್ಟ್ ಆಗಿ ಗೊತ್ತಾಗುತ್ತೆ.
ಓಕೆ, ಸೊ ಹಿಯರಿಂಗ್ ಆಲಿಸುವಿಕೆ ಆಗಿರ್ಬೋದು, ಸೈಟ್ ಅಂತಂದ್ರೇನು ನೋಡೋದಾಗಿರ್ಬೋದು, ಸ್ಮೆಲ್ ಅಂದ್ರೇನು ವಾಸನೆ ಆಯ್ತಾ ಗ್ರಹಿಸೋದಾಗಿರ್ಬೋದು, ಟೇಸ್ಟ್ ರುಚಿಯನ್ನ ಗ್ರಹಿಸೋದಾಗಿರ್ಬೋದು, ಟಚ್ ಅಂತಂದ್ರೇನು ಸ್ಪರ್ಶ ಮಾಡೋದಾಗಿರ್ಬೋದು. ಇವೆಲ್ಲ ಏನು ಜ್ಞಾನೇಂದ್ರಿಯಗಳು ತಾನೆ. ಎಸ್, ಸೊ ಇವನು ಸಹ ಮ್ಯಾಟರ್ ಆಗುತ್ತೆ ಒಂದು ಮೆಸೇಜ್ ಅಲ್ಲಿ ಅಂತ ಹೇಳ್ತಾರೆ. ಸೊ ಓವರ್ ಆಲ್ ಆಗಿ he is talking about 360 degree communication ಬಗ್ಗೆ ಪ್ರಸ್ತಾಪವನ್ನು ಮಾಡ್ತಾ ಇದ್ದಾರೆ. ಯಾರು? ಮಿಸ್ಟರ್ ಬರ್ಲೋ. ಸೊ ಈಗ ಡೈರೆಕ್ಟ್ ಆಗಿ MCQಗಳಿಗೆ ಹೋಗೋಣ. ಸೊ ಮೊಟ್ಟ ಮೊದಲ ಕ್ವಶನ್ ನಿಮ್ಮ ಸ್ಕ್ರೀನ್ ಮೇಲೆ. I hope ನಿಮಗೆ ಗೊತ್ತಾಗಿದೆ ಬರ್ಲೋ ಏನ್ ಹೇಳಕ್ ಟ್ರೈ ಮಾಡ್ತಾ ಇದಾರೆ ಅಂತ ಹೇಳಿ. ಸೊ ಸೆಂಡರ್ ಮತ್ತು ರಿಸೀವರ್ನ ಬಗ್ಗೆ ಅವರು ಹೇಳ್ತಾರೆ. ನಾಲೆಜ್ ಇರಬೇಕು, ಕಲ್ಚರ್ ಇರಬೇಕು, ಕಂಟೆಂಟ್ ಇರಬೇಕು, ಪ್ರತಿಯೊಂದನ್ನು ಅವ್ರು ಹೇಳ್ತಾರೆ. ಜೊತೆಗೆ ಆಯ್ತಾ ಮೆಸೇಜ್ ಅಲ್ಲಿ ಪ್ರತಿಯೊಂದು ಇಂಪಾರ್ಟೆಂಟ್ ಆಗುತ್ತೆ. ಮೆಸೇಜ್ ಅಲ್ಲಿ ಎಲಿಮೆಂಟು, ಸ್ಟ್ರಕ್ಚರು, ಕಂಟೆಂಟು, ಕೋಡು, ಹಾಗೆ ಚಾನಲ್ ಯಾವ ತರ ಇರಬೇಕು. ಚಾನಲ್ ಅಂತಂದ್ರೇನು ಮಾಧ್ಯಮ, ಅದು ಯಾವ್ದಾದ್ರೂ ಆಗಿರ್ಬೋದು. ಎಸ್ಪೆಷಲಿ ನಮ್ಮ ಜ್ಞಾನೇಂದ್ರಿಯಗಳ ಬಗ್ಗೆ ಹೇಳ್ತಾರೆ ಇವರು. ಸೊ ಹಾಗಾಗಿ ಬರ್ಲೋ ಅವರ ಮಾದರಿಯಲ್ಲಿ SMCR ಅಂದ್ರೆ ಏನನ್ನ ಸೂಚಿಸುತ್ತದೆ? ಡೈರೆಕ್ಟ್ ಪ್ರಶ್ನೆ ಬರುತ್ತೆ ನೋಡಿ. What is the meaning of SMCR in the Berlo's model? Okay, so ಇದರ ರೈಟ್ ಆಪ್ಷನ್, ನಾಲ್ಕು ಆಪ್ಷನ್ ಇದೆ, ಓದ್ಕೊಳ್ಳಿ. ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಇದು ಸಿ, ಸೋರ್ಸ್ ಮೂಲ, ಓಕೆ, ಸಂದೇಶ ಮೆಸೇಜ್, ಚಾನಲ್ ಸಿ, ಹಾಗೂ ರಿಸೀವರ್ ಸ್ವೀಕರಿಸುವವ ಅಥವಾ ರಿಸೀವರ್. ಓಕೆ ಆಸ್ಪಿರೆಂಟ್ಸ್, ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನಗಳಲ್ಲಿ ಯಾವುದು ಬರ್ಲೋ ಅವರ ಮಾದರಿಯ ಪ್ರಮುಖ ಅಂಶವಲ್ಲ? Which of the following is not key component of the Berlo's model? So ನಾಲ್ಕು ಆಪ್ಷನ್ ಇದೆ, ಇಂಗ್ಲಿಷಲ್ಲಿ ನೋಡ್ಕೊಳ್ಳಿ. ಫೀಡ್ಬ್ಯಾಕ್ ಪ್ರತಿಕ್ರಿಯೆ, ಸೋರ್ಸ್ ಈ ಒಂದು ಮೂಲ ಅಥವಾ ಕಳುಹಿಸುವವ, ಚಾನಲ್ ಅಂತಂದ್ರೆ ಮಾಧ್ಯಮ ಅಥವಾ ಎಸ್ ಮಾಧ್ಯಮ ಚಾನಲ್, ಮೆಸೇಜ್ ಅಂತಂದ್ರೇನು ಸಂದೇಶ. ಸೊ ಬರ್ಲೋ ಅವರ SMCR ಮಾದರಿಯಲ್ಲಿ ಈ ಕೆಳಗಿನ ಯಾವುದು ಕಾಂಪೋನೆಂಟ್ ಅಲ್ಲ? ಕಾಂಪೋನೆಂಟ್ ಅಂತಂದ್ರೇನು ಪ್ರಮುಖ ಅಂಶವಲ್ಲ. ಸೊ ಇದರಲ್ಲಿ ಸೋರ್ಸ್ ಬರುತ್ತೆ, ಚಾನಲ್ ಬರುತ್ತೆ, ಮೆಸೇಜ್ ಬರುತ್ತೆ, ಬಟ್ ಫೀಡ್ಬ್ಯಾಕ್ ಬರೋದಿಲ್ಲ. ಸೊ ಹಾಗಾಗಿ ಇದನ್ನ ಏನಂತ ಕರಿತೇವೆ ಅಂತ ಗೊತ್ತಾಗಿದೆ ನಿಮಗೆ, ಲೀನಿಯರ್, ರೇಖೀಯ ಅಂತ ಕರೀತಾರೆ ಅಂತ ಗೊತ್ತಾಗಿದೆ. ಓಕೆ ಆಸ್ಪಿರೆಂಟ್ಸ್, ನೋಡಿ ಈ ತರ ಡಿಸ್ಕಷನ್ ಮಾಡಿಸಿ ನಿಮಗೆ MCQ ನೀವು ಸಾಲ್ವ್ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ. ನಾಳೆ ನೋಡಿ SMCR ಬಗ್ಗೆ, ಬರ್ಲೋ ಬಗ್ಗೆ ಏನೇ ಕೇಳಿದ್ರು you are able to answer. I hope ನಿಮಗೆ ವಿಡಿಯೋ ಇಷ್ಟ ಆಗ್ತದೆ ಅಂತ ಹೇಳಿ ಭಾವಿಸ್ತೇವೆ. ಇಷ್ಟ ಆಗ್ತಾ ಇದೆ ಅಂತಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಎಲ್ಲಾ ಸ್ನೇಹಿತರಿಗೆ ಇದನ್ನ ಶೇರ್ ಮಾಡಿ, ಹಾಗೆ ನಿಮ್ಮ ಒಂದು ಅಭಿಪ್ರಾಯವನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ. ಮೂರನೇ ಪ್ರಶ್ನೆ, in Berlo's SMCR model what does source primarily represent? Okay, source ಮುಖ್ಯವಾಗಿ ಮೂಲ ಪ್ರಾಥಮಿಕವಾಗಿ ಏನನ್ನ ಪ್ರತಿನಿಧಿಸುತ್ತದೆ ಅಂತ ಪ್ರಶ್ನೆಯನ್ನ ಕೇಳಿದ್ದೇವೆ. ನಾಲ್ಕು ಆಪ್ಷನ್ ಇದಾವೆ, ಓದ್ಕೊಳ್ಳಿ. ರೈಟ್ ಆಪ್ಷನ್ ಹೇಳೋದಾದ್ರೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ ಇಲ್ಲಿ? Right option is B. So source primarily ಪ್ರಾಥಮಿಕವಾಗಿ ಏನನ್ನ ಪ್ರತಿನಿಧಿಸುತ್ತದೆ? ಸಂದೇಶದ ಪ್ರಚೋದನೆ, that means ಈ the stimulus or the sender of the message. ಸಂದೇಶದಲ್ಲಿರುವಂತಹ ಪ್ರಚೋದನೆ, ಅರ್ಥ ಮಾಡ್ಕೊಳ್ಳಿ, ಸಂದೇಶದಲ್ಲಿರುವಂತಹ ಒಂದು ಪ್ರಚೋದನೆ ಅಥವಾ ಈ ಒಂದು ಸಂದೇಶವನ್ನ ಕಳುಹಿಸುವವನ ಬಗ್ಗೆ ಈ ಮೂಲ ಮಾತನಾಡುತ್ತೆ. ನಾವು ತುಂಬಾ ಸಲ ಹೇಳ್ತಾ ಇದ್ವಿ, SMCR ಅಲ್ಲಿ ಸೋರ್ಸ್ ಅಂತಾನೂ ಕರಿತೇವೆ ಅಥವಾ ಸೆಂಡರ್ ಅಂತಾನೂ ಕರಿತೇವೆ. ಸೊ ಹಾಗಾದ್ರೆ ಇವ್ರೇನಾಗ್ತಾರೆ? ಮೂಲ ಆಗ್ತಾರೆ ತಾನೆ. ಮೂಲ ಅಂದ್ರೆ ಏನ್ ಸರ್ ಇಲ್ಲಿ? ಪ್ರೈಮರಿ ಕಂಟೆಂಟ್, ಫಸ್ಟ್ ವ್ಯಕ್ತಿ, ಸಂದೇಶ ಸ್ಟಾರ್ಟ್ ಆಗದೆ ಎಸ್ ಇಂದ. ಸೊ ಎಸ್ ಅಂದ್ರೆ ಏನು ಅಂತ ಕರಿತಾ ಇದ್ದೇವೆ. ಎಸ್ ಅಂದ್ರೆ ಸೆಂಡರ್ ಆಫ್ the message, ಈ ಒಂದು ಮೆಸೇಜ್ ಅನ್ನು ಕಳಿಸುವಂತ ವ್ಯಕ್ತಿ. ಜೊತೆಗೆ ಸ್ಟಿಮ್ಯುಲಸ್, ಸ್ಟಿಮ್ಯುಲಸ್ ಅಂತಂದ್ರೆ ಏನು? ಪ್ರಚೋದನೆ. ಪ್ರಚೋದನೆ ಇದ್ರೆ ತಾನೇ ಪ್ರತಿಕ್ರಿಯೆ ಆಗುತ್ತೆ ಅಂತ ಹೇಳಿ ನೀವು ಓದಿರ್ತಿರ್ತಾನೆ. Yes, so that is called SMCR. S ಅಲ್ಲಿ SMCR ಅಲ್ಲಿ ಫಸ್ಟ್ ಎಸ್. ಹಾಗೆ ನಿಮ್ಗೆ ಗೊತ್ತಿರಲಿ, ಇವರ ಮಾದರಿಯನ್ನ ಫಸ್ಟ್ ಆಫ್ ಆಲ್ ಇವ್ರು ಯಾವಾಗ ಇಂಪ್ರೂವ್ಮೆಂಟ್ ಮಾಡ್ತಾರಲ್ವಾ, ಡೆವಲಪ್ಮೆಂಟ್ ಮಾಡ್ತಾರಲ್ವಾ, SR ಅಂತ ಕರಿತಾ ಇದ್ರು, ಸ್ಟಿಮ್ಯುಲಿ ಮತ್ತೆ ರೆಸ್ಪಾನ್ಸ್ ಅಂತ ಹೇಳಿ. ಬಟ್ ಸ್ವಲ್ಪ ಅಪ್ಡೇಟ್ ಮಾಡಿದ್ರು ಅಂತ ಹೇಳಿ ನಿಮಗೆ ವಿಡಿಯೋದ ಆರಂಭದಲ್ಲಿ ಹೇಳಿದ್ದೇವೆ. ಓಕೆ, ಈ ಒಂದು ಕ್ವಶನ್ ಹೋಮ್ವರ್ಕ್ ಕ್ವಶನ್ ಆಗಿ ನಿಮಗೆ ಕೊಟ್ಟಿರ್ತೇವೆ. ಸೊ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಸೊ ಯಾರ್ದೆಲ್ಲ ಆನ್ಸರ್ ರೈಟ್ ಇರುತ್ತೆ ಅಂತಹ ವಿದ್ಯಾರ್ಥಿಗಳ ಆನ್ಸರ್ಗೆ ರೈಟ್ ಹಾರ್ಟ್ ಆಪ್ಷನ್ ಕೊಡ್ತೇವೆ. ಸೊ that ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಾಗಲಿ ಯಾವುದು ರೈಟ್ ಆನ್ಸರ್ ಅಂತ ಹೇಳಿ. ಓಕೆ, ನಾಲ್ಕನೇ ಪ್ರಶ್ನೆ ಮತ್ತು ಐದನೇ ಪ್ರಶ್ನೆ ಎರಡನ್ನೂ ಹೋಮ್ವರ್ಕ್ ಕೊಟ್ಟಿರ್ತೇವೆ. ಸೊ ನಿಮಗೆ ಗೊತ್ತಿತ್ತು ಅಂತಂದ್ರೆ ಫೋರ್ತ್ ಅಂತ ಹೇಳಿ ಬರೆದು ಕಮೆಂಟ್ ಅಲ್ಲಿ, ಸೊ ಇಲ್ಲಿ ಯಾವ್ದು ಆಪ್ಷನ್ ಇದೆ ಆ ಆಪ್ಷನ್ ಅದ್ರ ಮುಂದೆ ಟೈಪ್ ಮಾಡಿ ಕಮೆಂಟ್ ಮಾಡಿ. ಹಾಗೆ ಐದನೇ ಪ್ರಶ್ನೆಗೆ ಆನ್ಸರ್ ಗೊತ್ತಿತ್ತು ಅಂತಂದ್ರೆ ಇಷ್ಟೊತ್ತು ನಾವೇನು ಡಿಸ್ಕಷನ್ ಮಾಡಿದ್ದೇವೆ, ಸೊ ಅದ್ರ ಮೇಲೆ ನಿಮಗೆ ಕೇಳ್ತೇವೆ. So in English, in the SMCR model communication is influenced by. SMCR ಮಾದರಿಯಲ್ಲಿ ಸಂವಹನವು ಇವುಗಳಿಂದ ಪ್ರಭಾವಿತವಾಗಿದೆ. SMCR ಮಾದರಿಯಲ್ಲಿ ಕಮ್ಯುನಿಕೇಶನ್ ಯಾವುದರಿಂದ ಪ್ರಭಾವಿತವಾಗಿದೆ? ತಂತ್ರಜ್ಞಾನನ, ಭಾಷೆನ, ಸಂಸ್ಕೃತಿ, ವರ್ತನೆ, ಸಾಮಾಜಿಕ ವ್ಯವಸ್ಥೆನ ಅಥವಾ ಆರ್ಥಿಕ ಪರಿಸ್ಥಿತಿನ? Technology, language only, culture, attitude, social system, economic status. So ನಾಲ್ಕನೇ ಪ್ರಶ್ನೆಗೆ ಯಾವುದು ರೈಟ್ ಆನ್ಸರ್ ಆಗುತ್ತೆ ಆಪ್ಷನ್? ಸೊ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಜೊತೆಗೆ ಐದನೇ ಪ್ರಶ್ನೆಯೂ ಸಹ ಇವತ್ತು ಹೋಮ್ವರ್ಕ್ನ ಕೊಡ್ತಾ ಇದ್ದೇವೆ ನಿಮಗೋಸ್ಕರ. ಈ ಕೆಳಗಿನ ಯಾವ ಇಂದ್ರಿಯಗಳು, ಇಂದ್ರಿಯ ಅಂತಂದ್ರೆ ಸೆನ್ಸ್ ಆರ್ಗನ್ಸ್ ಅಂತ ಹೇಳಿ ಕರಿತೇವೆ, ಬರ್ಲೋ ಅವರ ಸಂವಹನ ಮಾರ್ಗಗಳಲ್ಲಿ ಭಾಗಿಯಾಗಿಲ್ಲ? Which one of the following sense is not involved, sense organ is not involved in the communication of Mister Barlow? Communication channel, ಸಂವಹನ ಮಾರ್ಗಗಳು. ಸೊ ಸ್ಪರ್ಶ, ರುಚಿ, ಶ್ರವಣ, ಆಲೋಚನೆ. Touch, taste, hearing and thinking. So ಇದರಲ್ಲಿ ಯಾವ್ದು ಆಪ್ಷನ್ ಆಗೋದಿಲ್ಲ ಅಂದ್ರೆ ಈ ಇಂದ್ರಿಯಗಳಲ್ಲಿ ಬರ್ಲೋ ಅವರು ಹೇಳಿದಂತಹ ಇಂದ್ರಿಯ ಆಗೋದಿಲ್ಲ. Which one of the following organ is not included in the ಈ ಒಂದು ಚಾನಲ್ಗೆ ಸಂಬಂಧಿಸಿಲ್ಲ ಅಥವಾ ಈ ಮಾಧ್ಯಮಕ್ಕೆ ಸಂಬಂಧಿಸಿಲ್ಲ. ಸೊ ಯಾವ ಆಪ್ಷನ್ ರೈಟ್ ಆಗುತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸೊ ಯಾರ್ದೆಲ್ಲ ಆನ್ಸರ್ ರೈಟ್ ಇರುತ್ತೆ 4 ಮತ್ತು 5 ಪ್ರಶ್ನೆಗೆ, ಸೊ ನಿಮಗೆ ಒಂದು ಹಾರ್ಟ್ ಆಪ್ಷನ್ ಕೊಡ್ತೇವೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಾಗ್ಲಿ ಯಾವುದು ರೈಟ್ ಆನ್ಸರ್ ಅಂತ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಈ ಒಂದು ಇಂಟರಾಕ್ಟಿವ್ ಮಾದರಿ ಅಂತಂದ್ರೇನು, ಶ್ರಾಮ್ ಅಂತ ಬರ್ತಾರೆ. ಸೊ ಅವ್ರ ಬಗ್ಗೆ ನಿಮಗೆ ತಿಳಿಸುವಂತ ಪ್ರಯತ್ನ ಮಾಡ್ತೇವೆ. Thank you for listening. I wish you all the best. God bless you all.